ಅಂದರೆ ಪಾರ್ಟಿ ಫಂಡ್ ಏನಾದ್ರು ಬಂದರೆ ಅದನ್ನು ನೀನೇ ತೊಗೋಬೇಕು, ನಾನಂತೂ ಕೊಡೋಕ್ಕಾಗಲ್ಲ. ಈ ಮಾತನ್ನು ನಾನು ಹೇಳಿರ್ತಕ್ಕಂಥದ್ದು. ಆಮೇಲೆ ಪಾರ್ಟಿ ಫಂಡ್ ಯಾವಾಗ ಬರ್ತದೆ ಅಂತ ಕೇಳಿದರು. ಅದು ನೀವೇ ಮೂಲ ಕಾಂಗ್ರೆಸ್ಸಿಗರು, ಅದು ಯಾವಾಗ ಬರ್ತದೆ ನೋಡ್ಕೊಳ್ಳಿ. ಪಾರ್ಟಿ ಫಂಡ್ ಏನು ಬರ್ತದೆ ನನಗೇನು ಕೊಡಬೇಡ್ರಿ, ಅದನ್ನು ನೀವೇ ತಗೋರಿ, ನನಗೇನು ಅದರದ್ದು ಅವಶ್ಯಕತೆಯೂ ಇಲ್ಲ ಅಂತಕ್ಕಂಥದ್ದು ಹೇಳಿದ್ದೀನಿ. ನಾನು ಅನೇಕ ಬಾರಿ ಚುನಾವಣೆಯ ಸಂದರ್ಭದಲ್ಲಿ ಯಾವ ಪಕ್ಷದಿಂದನೂ ಪಾರ್ಟಿ ಫಂಡ್ ತಗೊಳ್ತಕ್ಕಂಥ ಒಂದು ವ್ಯವಸ್ಥೆನ ಇಟ್ಕೊಂಡಿಲ್ಲ ನಾನು. ಹಿಂದೆ ಭಾರತೀಯ ಜನತಾ ಪಕ್ಷದಲ್ಲಿದ್ದಾಗೂ ಕೂಡ ಆವಾಗ ಮೊದಲನೇ ಬಾರಿಗೆ 1,90,000 ಪಾರ್ಟಿ ಫಂಡ್ ಬಂದಿತ್ತು. ಆವಾಗ ಅದನ್ನು ಕೂಡ ನಾವು ತೊಗೊಂಡಿದ್ದಿಲ್ಲ. ಉಳಿದ ಯಾವುದೇ ಸಂದರ್ಭದಲ್ಲಿ ಕೂಡ ಪಕ್ಷದಿಂದ ನಾವು ಫಂಡ್ ತಗೊಂಡು ಚುನಾವಣೆ ಮಾಡಿರ್ತಕ್ಕಂಥದ್ದಿಲ್ಲ. ಈಗೂ ಕೂಡ ಕಾಂಗ್ರೆಸ್ ಪಕ್ಷದಿಂದ ಏನಾದರೂ ಬಂದರೆ ಅದು ನೀವೇ ತಗೊಳ್ರಿ ಅಂತ ಹೇಳಿದರು. ಅದರ ನಂತರ ಮೂರ್ನಾಲ್ಕು ಸರಿ ಅವ್ರು ಕೇಳಿದರು, ಬಂತೇನು ಬಂತೇನು ಅಂತೇಳಿ. ಇನ್ನೂ ಬಂದಿಲ್ಲ, ಬಂದ ಮೇಲೆ ನಿಮಗೆ ಹೇಳ್ತೀನಿ. ಅದನ್ನು ಬೇಕಾದ್ರೆ ನಿಮ್ಮ ಇದು ಬೇರೆ ಏನಾದರೂ ಲಿಂಕ್ ಇದ್ದರೆ ಮೇಲ್ಗಡೆ ನೀವು ವಿಚಾರ ಮಾಡಿಕೊಡ್ರಿ ಅಂತಲೇ ಹೇಳಿದ್ದೀನಿ. ಇದರಲ್ಲಿ ಯಾವುದೇ ಥರದ ಕಟ್ಟುಕತೆ ಅಲ್ಲ, ಇದು ಭಾಳ ಸ್ಪಷ್ಟವಾಗಿ ಹೇಳಕ್ಕೆ ಬರ್ತೀನಿ. ಇದನ್ನು ಅವನೇನಾದರೆ ಇದಕ್ಕೆ ಅಲ್ಲ ಅಂತ ಹೇಳಿದರೆ ಒಂದೇ ಜಾಗದಲ್ಲಿ ಕೂತು ಚರ್ಚೆ ಮಾಡೋಣ.
ಪದೇ ಪದೇ ಲಕ್ಷ್ಮಣ್ ಸವದಿ ಅವ್ರ ಮೇಲೆ ಈ ರೀತಿ ಈಗ ಸದ್ಯದಲ್ಲಿ ಆರೋಪ ಮಾಡ್ತಾ ಇರೋದು ಏನಾದರೂ ರಾಜಕೀಯ?
ಬಹುತೇಕ ಅವರು BJPಗೆ ಹೋಗತಕ್ಕಂಥದ್ದು ಒಂದು ಹಿನ್ನೆಲೆ ಇರ್ಬೋದು. ಯಾಕಂತಂದ್ರೆ ಅಲ್ಲಿ ಅವಾಗವಾಗ BJP ಅವ್ರ ಜೊತೆಗೆ ಸಂಪರ್ಕ ಇಟ್ಕೊಂಡಿದ್ದಾರೆ. ಬಹುತೇಕ ಮುಂದೆ ಏನಾದರೂ ಅವಕಾಶ ಸಿಗ್ಬೋದೇನೋ ಅಂತೇಳಿ ಭಾರತೀಯ ಜನತಾ ಪಕ್ಷಕ್ಕೆ ಸೇರಿಕೊಂಡು ಸ್ಪರ್ಧೆ ಮಾಡಬೇಕು ಅಂತಕ್ಕಂಥ ಏನಾದರೂ ಹಿನ್ನೆಲೆ ಇರ್ಬೋದು, ನನಗೆ ಗೊತ್ತಿಲ್ಲ, ಅವ್ರನ್ನೇ ಕೇಳಬೇಕು.
ಸರ್, ಈಗ ಅವ್ರು ಹೇಳ್ತಿದ್ದಾರೆ ಲಕ್ಷ್ಮಣ ಸವದಿ ಅವರಿಗೆ ನನ್ನ ಮೇಲೆ ಆಶ್ವಾಸನೆ ಕೊಟ್ಟಿಲ್ಲ ಅಂದ್ರೆ ದೇವಸ್ಥಾನ ಬಂದು ಪ್ರಮಾಣ ಮಾಡಿ ನಿಗಮ ಮಂಡಳಿ ಕೊಡ್ತೀನಿ ಅಂತ ಹೇಳಿ.
ಏನು ಆಶ್ವಾಸನೆ ಕೊಡೋದು? ನಾನು ಹೇಳಿದ್ದು ನನಗೆ ನಿಗಮ ಮಂಡಳಿ ಆ ಸಂದರ್ಭದಲ್ಲೆಲ್ಲ ಚುನಾವಣೆ ಆಗಿ ಸರ್ಕಾರ ರಚನೆ ಆದಮೇಲೆ, ಮೊದಲು ಮುಂಚೆನೇ ಯಾರು ಕೊಡ್ತಾರ? ಲಗ್ನ ಆಗೋಕ್ಕಿಂತ ಮುಂಚೆನೇ ಗಂಡ ಹಿಡಿತೀನಿ ಅಂತ ಹೇಳ್ತಾರೆ ಯಾರೇ? ಹಾಂ,
ಸರ್, ಈಗ CM ಬದಲಾವಣೆ ವಿಚಾರ ನಡೀತಾ ಇದೆ.
ಅಂದ್ರೆ ಅವರು.
ಅವನು ಮುಗಿಸ್ತೀನಿ.
ಹಾಂ.